ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಚುನಾವಣೆ ನಡೀತಾ ಇದೆ. ಆಗ್ನೇಯ ಕ್ಷೇತ್ರ ಅಧಿಕೃತವಾಗಿರುವ ಅಭ್ಯರ್ಥಿ ಶ್ರೀನಿವಾಸ್ ಅವ್ರದ್ದು ಇವತ್ತು ಚುನಾವಣೆ. ಎಲ್ಲಾ ಜಾಗದಲ್ಲೂ ಚುನಾವಣೆ ನಡೀತಾ ಇದೆ. ಐದು ಜಿಲ್ಲೆ ಬರುತ್ತೆ: ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ತುಮಕೂರು, ದಾವಣಗೆರೆ, ಚಿತ್ರದುರ್ಗ. ಈ ಐದು ಜಿಲ್ಲೆಗಳಲ್ಲಿ ಮೂವತ್ತಾರರಿಂದ ಮೂವತ್ತೇಳು ತಾಲೂಕು, ಮೂವತ್ಮೂರು ತಾಲೂಕುಗಳು ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಜಾಗದಲ್ಲೂ ಚುನಾವಣೆ ಹೇಗ್ ನಡೀತಾ ಇದೆಯೋ ಮಾಹಿತಿ ತಗೊಂಡಾಗ ಕಾಂಗ್ರೆಸ್ ಪರವಾಗಿರುವಂತ ಅಲೇನೇ ಇದೆ, ಕಾಂಗ್ರೆಸ್ ಅಭ್ಯರ್ಥಿನೇ ಗೆಲ್ತಾರೆ ಅನ್ನುವಂಥದ್ದು ಮಾಹಿತಿ ಇದೆ. ಇವು ಕೂಡ ಈಗವರೆಗೂ ನಾವು ನೋಡಿದಾಗ ತ್ರೀ ಏಯ್ಟಿ ಅಥವಾ ಫೋರ್ ಹಂಡ್ರೆಡ್ ವೋಟ್ ಪೋಲ್ ಆಗಿದೆ. ಎರಡು ಗಂಟೆ ಕೂಡ ಆಗಿಲ್ಲ, ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಮೇಲೆ ವೋಟ್ ಪೋಲಿಂಗ್ ಆಗಿದೆ. ಯಾಕೆ ವಿಶೇಷವಾಗಿ ಒಂದು ಅಭ್ಯರ್ಥಿನ, ಎಜುಕೇಟೆಡ್ಸ್ ಅಂದ್ರೆ ಸ್ವಲ್ಪ ನಾಲೆಜಬಲ್ ಪರ್ಸನ್ಸ್ ಇರ್ತಾರೆ, ಟೀಚರ್ಸು, ಲೆಕ್ಚರರ್ಸು, ಪ್ರೊಫೆಸರ್ಸು. ಏನ್ ಯೋಚನೆ ಮಾಡ್ತಾರೆ ಅಂದ್ರೆ ತಿಳುವಳಿಕೆ ಇದೆಯಾ ಅಂತ. ನಮ್ಮ ಓಟೆಲ್ಲ ಹಾಕುವಾಗ ಬೇರೆ ತರ, ಜನಸಾಮಾನ್ಯರೇ ಓಟ್ ಹಾಕುವಾಗ ಬೇರೆ ತರ ಆಲೋಚನೆ ಇರುತ್ತೆ. ಎಸ್ಪೆಷಲಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಎಲೆಕ್ಷನ್ಸ್ ಬಂದಾಗ ಎಲ್ಲ ವಿದ್ಯಾವಂತರಿರ್ತಾರೆ, ಗ್ರಾಜುಯೇಟ್ಸ್ ಇರ್ತಾರೆ, ಟೀಚಿಂಗ್ ಪ್ರೊಫೆಷನ್ ಅಲ್ಲಿ ಇರ್ತಾರೆ. ಅವ್ರದ್ದು ಕೆಲವೊಂದು ಬೇಡಿಕೆಗಳಿರುತ್ತೆ, ಸಮಸ್ಯೆಗಳಿರುತ್ತೆ. ಬಹಳ ವರ್ಷಗಳ ಕಾಲ ಆ ವೃತ್ತಿನ ಡೆಡಿಕೇಶನ್ ಮಾಡ್ಕೊಂಡಂದ್ರೆ ಏನ್ ಟೀಚಿಂಗ್ ಫೀಲ್ಡ್ ಅಲ್ಲಿ ಇರ್ತಾರೆ, ಟೀಚಿಂಗ್ ಫ್ಯಾಕಲ್ಟಿ ಇರ್ಬೋದು, ಸರ್ಕಾರಿ ಸ್ಕೂಲು ಕಾಲೇಜಲ್ಲಿ ಕೆಲಸ ಮಾಡ್ಬೋದು, ಡಿಗ್ರಿ ಕಾಲೇಜಲ್ಲಿ ಕೆಲಸ ಮಾಡ್ಬೋದು, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕೆಲಸ ಮಾಡ್ತಾರೆ. ಯಾರೇ ಪ್ರೈವೇಟ್ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕೆಲಸ ಮಾಡಿದ್ರು ಕೂಡ ಒಂದು ಲಾಂಗ್ ಟರ್ಮ್ ಅಲ್ಲಿ ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಕೆಲಸ ಮಾಡುವಂತ ಟೀಚರ್ಸ್ಗೆ, ಲೆಕ್ಚರರ್ಸ್ಗೆ ಅವ್ರದೇ ಆದ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಗಳ ಬಗ್ಗೆ ತಿಳುವಳಿಕೆಯಿಂದ ಯಾ ಸ್ಪಂದಿಸುವಂತ ವ್ಯಕ್ತಿ ಬೇಕಾಗ್ತಾರೆ. ಆ ವ್ಯಕ್ತಿನ ಹುಡುಕಿದ್ದಾರೆ. ಈ ಕಳೆದ ವರ್ಷಗಳೆಲ್ಲ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ ಒಬ್ಬ ಆ, ಒಬ್ಬ ಇವ್ರ ಬಗ್ಗೆ, ಅಭ್ಯರ್ಥಿ ಬಗ್ಗೆ ನಾವ್ ಇವತ್ ಮಾತಾಡಿದ್ರೆ ತಪ್ಪಾಗತ್ತೆ. ಆದ್ರೆ ನಿರೀಕ್ಷೆ ಮಾಡುವಾಗ well knowledgeable person, well educated, ಮತ್ತೆ ಅದ್ರಲ್ಲೂ ಅವರು ಎಲ್ಲಾ ಜೀವನನ ಬರೀ ಟೀಚಿಂಗ್ ಪ್ರೊಫೆಷನ್ಗೆ ಡೆಡಿಕೇಟ್ ಮಾಡ್ತಾರೆ. ಅಂದ್ರೆ ಮುಡುಪಾಗಿಡ್ತಾರೆ. ಗೌರ್ಮೆಂಟ್ ಟೀಚರ್ಸ್ ಟೀಚರ್ಸ್ ಇರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಪ್ರೊಫೆಸರ್ಸ್ ಇರ್ಬೋದು, ಅವ್ರ ಇಡೀ ಜೀವನನ ಟೀಚಿಂಗ್ ಪ್ರೊಫೆಷನ್ಗೆ ಮುಡುಪಾಗಿಡ್ತಾರೆ. ಅಂತವ್ರ ಸಮಸ್ಯೆಗಳು ಅಂತ ಬಂದಾಗ ರಿಟೈರ್ಮೆಂಟ್ ಆದ್ಮೇಲೆ ಕೆಲವೊಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡ್ತಾ ಇರ್ತಾರೆ, ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರಿಗೂ ಕೂಡ ಕೆಲವೊಂದು ಸಮಸ್ಯೆಗಳಿರುತ್ತೆ. ಅವ್ರ ಸಮಸ್ಯೆಗಳನ್ನು ಅಡ್ರೆಸ್ ಮಾಡುವಂತ ಒಂದು ವ್ಯಕ್ತಿ ಬೇಕು ಅಂತಂದಾಗ ಇವರಿಗೆ ಅನುಭವ ಇದೆ. ಪ್ರತಿ ವರ್ಷ ಒಂದ್ ಐದ್ ಸಾವಿರ ವಿದ್ಯಾರ್ಥಿಗಳಿಗೆ ಈ ಜಾಗದಲ್ಲಿ, ಈ ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಅವರಿಗೆ ಅನುಭವ ಏನಿದೆ ಅಂತಂದ್ರೆ ಎಜುಕೇಶನ್ ಫೀಲ್ಡ್ಸ್ ಇರುವಂತ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಅರ್ಥ ಮಾಡ್ಕೊಂಡಿರೋ ಜೊತೆಯಲ್ಲಿ ಏನ್ ಸಮಸ್ಯೆಗಳನ್ನ ಯಾವ ರೀತಿ ಸ್ಪಂದಿಸ್ಬೇಕು, ಸರ್ಕಾರದ ಹಂತದಲ್ಲಿ ಯಾವ ರೀತಿ ಸ್ಪಂದಿಸ್ಬೇಕು, ಸಮಸ್ಯೆಗಳ ಬಗ್ಗೆ ಅವರಿಗೆ ಅರಿವಿದೆ. ಹದಿನೈದು ಇಪ್ಪತ್ತು ವರ್ಷದಿಂದ ಅವ್ರ ಕುಟುಂಬ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ನ ನಡ್ಸ್ಕೊಂಡ್ ಬರ್ತಾ ಇರೋದ್ರಿಂದ ಅವರಿಗೆ ಅದರ ಅನುಭವ ಇದೆ ಅಂತ ಅಂದ್ಬಿಟ್ಟು ಎ ಕೃಷ್ಣಪ್ಪನವರು, ಪೂರ್ಣಿಮಾ ಅವ್ರ ತಂದೆಯವರು ಕೂಡ ಅವರಿಗೆ ಆ ಎಜುಕೇಶನ್ ಫೀಲ್ಡ್ ಅಲ್ಲಿರುವಂತ ಅನುಭವ ಇವತ್ತು ಅವ್ರ ಪರವಾಗಿ ಈ ಚುನಾವಣೆಯ ಅಲೆ ಇದೆ, ಅವ್ರ ಪರವಾಗೇ ಇದೆ. ಎಲ್ಲಾ ಎಲ್ಲಾ ವಿದ್ಯಾವಂತರು, ಲೆಕ್ಚರರ್ಸು, ಟೀಚರ್ಸು, ಪ್ರೊಫೆಸರ್ಸ್ ಅವ್ರ ಪರವಾಗಿ ನಿಲ್ಲುವಂತ ಎಲ್ಲಾ ರೀತಿಯ ವಾತಾವರಣ ನಮ್ಗೆ ಎದ್ದು ಕಾಣ್ತಾ ಇದೆ. ಮೂರ್ ಸತಿ ಅವಕಾಶನೂ ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಕೊಟ್ಟಿರೋದು ತಪ್ಪು ಸರಿ ಅಂತ ವಿಮರ್ಶೆ ಮಾಡೋದಕ್ಕಿಂತ ಹೊಸ ಹೊಸಬರಿಗೆ ಅವಕಾಶ ಕೊಡ್ಬೇಕು ಅನ್ನುವಂತ ಒಂದು ಆಲೋಚನೆ ಇವತ್ತು ಟೀಚರ್ಸ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕಂಟೆಸ್ಟ್ ಮಾಡ್ತಿರುವಂತ ಅಭ್ಯರ್ಥಿ ಪರವಾಗಿ ಒಲವಿದೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ನಾನು ಬೆಳಿಗ್ಗೆ ಬಂದಾಗಿಂದ ಇದೇ ಜಾಗದಲ್ಲೇ ನಾನು ನಿಂತ ಅಬ್ಸರ್ವೇಷನ್ಸ್ ನೋಡಿದಾಗ ನಿರೀಕ್ಷೆ ಇದೆ. ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸುವಂತ ಒಂದು ವ್ಯಕ್ತಿ ಬೇಕು, ಅರ್ಥ ಮಾಡ್ಕೊಳ್ಳುವಂತ ಒಂದು ವ್ಯಕ್ತಿ ಬೇಕು, ಧ್ವನಿ ಆಗ್ಬೇಕು, ಸರ್ಕಾರದಲ್ಲಿ ಧ್ವನಿ ಎತ್ತಬೇಕು, ಅವ್ರ ಸಮಸ್ಯೆಗಳನ್ನ ಬೆಳಕ್ ಚೆಲ್ಬೇಕು, ಅರ್ಥ ಮಾಡಿಸ್ಬೇಕು, ಕನ್ವಿನ್ಸ್ ಮಾಡಿಸ್ಬೇಕು ಅನ್ನುವಂತ ಇದು ಅವರನ್ನ ಕಾಡ್ತಾ ಇದೆ. ಚುನಾವಣೆ ಚುನಾವಣೆ ರೀತಿನೇ ನಡೀತಾ ಇರುತ್ತೆ. ಆದ್ರೆ ನನ್ಗೊಂದ್ ನಂಬಿಕೆ ಇದೆ, ಕಳೆದ ಚುನಾವಣೆಯಲ್ಲೂ ಕೂಡ ಅವ್ರು ಇಂಡಿಪೆಂಡೆಂಟ್ ಅಭ್ಯರ್ಥಿ ಆಗಿದ್ರು. ಈಗ ಕಾಂಗ್ರೆಸ್ ಪಕ್ಷ ಇದೆ, ಕಾಂಗ್ರೆಸ್ ಪಕ್ಷ ಅವ್ರನ್ನ ಬೆಂಬಲಿಸಿ ಅವ್ರನ್ನ ಅಭ್ಯರ್ಥಿಯಾಗಿ ಮಾಡಿದೆ. ಅವ್ರ ಪರವಾಗಿದೆ ಚುನಾವಣೆ ಅಂತ ಹೇಳಕ್ ಹೇಳ್ಬೋದು ನಾನು.